ಶ್ರೀಮತಿ ಇಂದಿರಾ ಗಾಂಧಿಯವರು ನಮ್ಮ ಪಕ್ಷದ ಒಬ್ಬ ಶ್ರೇಷ್ಠ ನಾಯಕಿ. ಈ ದೇಶವನ್ನು ಸುದೀರ್ಘಕಾಲ ಆಳ್ವಿಕೆ ಮಾಡಿ ಸಾಮಾಜಿಕ ನ್ಯಾಯದ ವಂಚಿತರಾದಂಥ ದುರ್ಬಲ ವರ್ಗದ ಜನರ ಪರವಾಗಿ ಸಾಕಷ್ಟು ಕೆಲಸ ಮಾಡಿದವರು. ವಿಶೇಷವಾಗಿ ದಕ್ಷಿಣ Kannada ಜಿಲ್ಲೆಯಲ್ಲಿ ನಾನು ಹೇಳಬೇಕು ಅಂತಂದರೆ, ಇವತ್ತು ಅತ್ಯಂತ ಹೆಚ್ಚು ಫಲಾನುಭವಿಗಳು ಇಂದಿರಾ ಗಾಂಧಿಯವರ ಕಾರ್ಯಕ್ರಮದಿಂದ ಅನುಭವವನ್ನು ಪಡೆದಂಥವ್ರು ದೊಡ್ಡ ಸಂಖ್ಯೆಯಲ್ಲಿದ್ದಾರೆ. ಒಂದು ಕಾಲದಲ್ಲಿ ಇಂದಿರಾ ಗಾಂಧಿಯವರನ್ನ ಇಲ್ಲಿಯ ಜನ ಅಮ್ಮ ಎಂದು ಕರೀತಿದ್ರು ಮತ್ತು ಬಹಳ ಜನ ಹಿರಿಯರು ಗೌರವವನ್ನು ಕೊಡುವಂಥ ಕಾರ್ಯವನ್ನು ಕೂಡ ಮಾಡ್ತಾ ಬಂದಿದ್ದಾರೆ. ಕೆಲವು ದಿವಸದಿಂದ ನಾನು ನೋಡ್ತಾ ಇದ್ದೀನಿ, ತುರ್ತು ಪರಿಸ್ಥಿತಿಯ ವಿಚಾರವನ್ನು ಎತ್ತಿಕೊಂಡು ನಮ್ಮ ದೇಶಕ್ಕಾಗಿ ಪ್ರಾಣತ್ಯಾಗ ಮಾಡಿರ್ತಕ್ಕಂಥ, ಅದು ಈ ದೇಶದ ಐಕ್ಯತೆಗೆ ಬೇಕಾಗಿ ಪ್ರಾಣತ್ಯಾಗ ಮಾಡಿರ್ತಕ್ಕಂಥ ಇಂದಿರಾ ಗಾಂಧಿಯವರನ್ನ ಅಪಮಾನಿಸ್ತಕ್ಕಂಥ ತುರ್ತು ಪರಿಸ್ಥಿತಿಯ ಕರಾಳ ದಿನಗಳ ಅಂತೇಳಿ ಇವತ್ತು ಅನೇಕ ಮುಖಂಡರು, ರಾಜ್ಯ ದೇಶದ ದೇಶದ ಮುಖಂಡರು, ಪಕ್ಷದ BJP ಯವರು ಬಂದು ಆ ಇಂದಿರಾ ಗಾಂಧಿಯ ಮೇಲೆ ಅವಹೇಳನಕರವಾದಂಥ ವಿಚಾರವನ್ನು ಹೇಳ್ತಕ್ಕಂಥದ್ದನ್ನು ಮಾಡ್ತಾ ಇದ್ದಾರೆ. ತಮ್ಮ ಗಮನಕ್ಕೆ ನಾನು ತರ್ತಕ್ಕಂಥದ್ದು, ತುರ್ತು ಪರಿಸ್ಥಿತಿ ಸಂದರ್ಭದಲ್ಲಿ ಸಾಮ ದುರ್ಬಲ ವರ್ಗದವರಿಗೆ ಖಂಡಿತವಾಗಿ ತೊಂದರೆ ಆಗಿಲ್ಲ. ನನ್ನ ಒಂದು ಅಭಿಪ್ರಾಯ, ದುರ್ಬಲ ವರ್ಗ ಜನರಿಗೆ ಹೆಚ್ಚು ಅನುಕೂಲ ಆಗಿರ್ತಕ್ಕಂಥದ್ದು, ಬ್ಯಾಂಕ್ ರಾಷ್ಟ್ರೀಕರಣ ಆಗಿರ್ತಕ್ಕಂಥದ್ದು, ಬಹುಶಃ ಅದರಿಂದ ಸಾಕಷ್ಟು ಬಡವರಿಗೆ ಲಾಭ ಆಗಿದೆ. ಭೂ ಮಸೂದೆ ಕಾನೂನು ಪರಿಣಾಮಕಾರಿ ಅನುಷ್ಠಾನ ಆಗಿದ್ರೆ ಅದಕ್ಕೆ ಆ ಕಾಲದಲ್ಲಿ ಹೆಚ್ಚು ಅನುಕೂಲ ಆಗಿದೆ ಅಂತ ಹೇಳ್ತಕ್ಕಂಥ ರಾಜ್ಯದ ರದ್ದತಿ ವಿಚಾರ ಇರ್ಬೋದು, ಅನೇಕ ಪ್ರಗತಿ. ನನ್ನ ನೆನಪಿಗೆ ಬರ್ತಕ್ಕ ಇವತ್ತು ಬಸ್ಸಿನವರೊಬ್ಬರಿದ್ದಾರೆ. ಇವತ್ತು ರಾಜ್ಯದಲ್ಲಿ ತುರ್ತು ಪರಿಸ್ಥಿತಿ ಸಂದರ್ಭದಲ್ಲಿ ದೇವರಾಜ ಅರಸು ಅವರು ಬ್ಯಾಂಕ್ ಬಸ್ಸನ್ನು ರಾಷ್ಟ್ರೀಕರಣ ಮಾಡಿ ಮಾಡೋದ್ರ ಮೂಲಕ ಜನಸಾಮಾನ್ಯರ ಅನುಕೂಲವಾಗ್ತಕ್ಕಂಥ ದೊಡ್ಡ ಕೆಲಸವನ್ನು ಮಾಡಿದ್ದಾರೆ. ಆದ್ದರಿಂದಾಗಿ ಇವತ್ತು ತುರ್ತು ಪರಿಸ್ಥಿತಿಯ ಹೆಸರನ್ನು ಹೇಳಿ ಮತ್ತೊಮ್ಮೆ ತುರ್ತು ಪರಿಸ್ಥಿತಿ ಬರ್ತದೆ, ಕರಾಳ ದಿನ ಹಾಗೆ ಹೀಗೆ ಅಂತೇಳಿ ಬಿಂಬಿಸ್ತಕ್ಕಂಥ ಕಾರ್ಯವನ್ನು ಮಾಡುವಾಗ ನಾವು ಖಂಡಿತವಾಗಿ ಕೆಲವು ವಿಚಾರಗಳನ್ನು ಮಾತಾಡಬೇಕಾಗ್ತದೆ. ಆ ಕಾಲದಲ್ಲಿ ಬಡವರಿಗೆ ಆಗಿರ್ತಕ್ಕಂಥ ಲಾಭದ ಬಗ್ಗೆ ನಾವು ಮಾತಾಡ್ತಕ್ಕಂಥದ್ದು ಬಹಳ ಅಗತ್ಯ ಇದೆ. ಯಾಕಂತ ಹೇಳಿದ್ರೆ ಈ ಜಿಲ್ಲೆಯ ಸಾಮಾಜಿಕ ಬದಲಾವಣೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಆಗಿದ್ರೆ ಇಂದಿರಾ ಗಾಂಧಿಯ ಕಾರ್ಯಕ್ರಮದ ಮೂಲಕ ಆಯಿತು. ಅವರ ಪ್ರಗತಿಪರ, ಅದು ದೃಢವಾದ ನಿರ್ಧಾರದ ಕಾರ್ಯಕ್ರಮಗಳು, ದೃಢವಾದ ನಿರ್ಧಾರ, ಅದು ನಿವೇಶನ ಕೊಡ್ತಕ್ಕಂಥ ಇರ್ಬೋದು, ಅದು ದರಖಾಸ್ತು ಬಡವರಿಗೆ ಕೊಡ್ತಕ್ಕಂಥ ಇರ್ಬೋದು, ಭೂ ಮಸೂದೆ ಕಾನೂನು ಭೂಮಿ ಕೊಟ್ಟಿರ್ತಕ್ಕಂಥ ಇರ್ಬೋದು, ಅಥವಾ ಇಪ್ಪತ್ತಂಶದ ಪ್ರಗತಿಪರ ಆರ್ಥಿಕ ಕಾರ್ಯಕ್ರಮಗಳಿರ್ಬೋದು, ವಿಧವಾ ಮಾಸಾಶನ, ಓಲ್ಡ್ ಓಲ್ಡ್ ಏಜ್ ಪೆನ್ಷನ್ ಇರ್ಬೋದು, ಅಥವಾ ವೃದ್ಧಾಪ್ಯ ವೇತನ ಇರ್ಬೋದು, ಅಥವಾ ಬಡವರಿಗೆ ಮನೆ ಕಟ್ಟಿ ಅನೇಕ ಕಾರ್ಯಕ್ರಮ, ಇಪ್ಪತ್ತಂಶದ ಇಪ್ಪತ್ತಂಶದ ಆರ್ಥಿಕ ಕಾರ್ಯಕ್ರಮಗಳು ಬಡವರ ಸಬಲೀಕರಣ ಮಾಡತಕ್ಕಂಥ ಒಂದು ಕಾರ್ಯಕ್ರಮಗಳು. ಬಹುಶಃ ಈ ವಿಚಾರವನ್ನ ನಾವು ಇಂತಹ ಸಂದರ್ಭದಲ್ಲಿ ಜನರ ಗಮನಕ್ಕೆ ಕೊಡ್ತಕ್ಕ ನಮ್ಮ, ಹೌದು, ಕೆಲವು ಜನರಿಗೆ ಅದರಲ್ಲಿ ತುರ್ತು ಪರಿಸ್ಥಿತಿ ಸಂದರ್ಭದಲ್ಲಿ ತುರ್ತು ಪರಿಸ್ಥಿತಿ ವಿರೋಧ ಮಾಡಿದಂಥವರಿಗೆ, ವಿರೋಧ ಪಕ್ಷದವರಿಗೆ ತೊಂದರೆ ಆಗಿರ್ಬೋದು. ಒಂದು ಮಾತನ್ನ ಅದರಲ್ಲೂ ಕೂಡ ದುರ್ಬಲ ವರ್ಗದವರು ಇಲ್ಲ ಅಂತ ಹೇಳುವಂತ ನನ್ನ ಸ್ಪಷ್ಟವಾದಂಥ ಅಭಿಪ್ರಾಯ. ಇವತ್ತು ಈ ಒಂದು ಸಂದರ್ಭದಲ್ಲಿ ನಾನು ಮಾತಾಡ್ತಕ್ಕಂಥದ್ದು ಬಹುಶಃ ಈ ಒಂದು ಜನರಿಗೆ ಆಗಿರ್ತಕ್ಕಂಥ ಲಾಭವನ್ನು ಕೂಡ ನಾವು ಹೇಳ್ಬೇಕಾಗಿದೆ. ಇವತ್ತು BJP ಸರ್ಕಾರ ಬಂದಾಗ ನೋಡಿ, ನಮ್ಮ ಗುಜರಾತಿನ ನರಮೇಧ ಇರ್ಬೋದು, ಇವತ್ತು ಗೋಧ್ರಾ ಹತ್ಯಾಕಾಂಡ ಇರ್ಬೋದು, ಭೀಮಾ ಕೋರೆಗಾಂವ್ ನ ನಡೆದಿರ್ತಕ್ಕಂಥ ಭೀಕರವಾದಂಥ ವಿಚಾರ ಇರ್ಬೋದು. ಬಹುಶಃ ಕೆಲವು ಜನ ಇವತ್ತು ಇಡಿ ಇದನ್ನು ಬಳಸಿಕೊಂಡು ಎಷ್ಟು ಜನರಿಗೆ, ಅದು ವಿರೋಧ ಪಕ್ಷ ನಾಯಕರಿಗೆ, Congress ಮಾತ್ರ ವಿರೋಧ ಪಕ್ಷ ನಾಯಕರಿಗೆ, ಇವತ್ತು ರಾವತ್ ಇರ್ಬೋದು ಅಥವಾ ಅನೇಕ ಮಂದಿ ಅನೇಕ ಮಂದಿ ಅವರನ್ನ ಜೈಲಿಗೆ ಹಾಕಿರ್ತಕ್ಕಂಥದ್ದು ಕೂಡ ಅವರು ಜಾಮೀನಲ್ಲಿ ಹೊರಗೆ ಬರದಂತ ನಮ್ಮ ಗುಜರಾತ್ನಲ್ಲಿ ಸಂಜಯ್ ಭಟ್ ಸಂಜೀವ್ ಭಟ್ ಅವರು ಇವತ್ತು ಕೂಡ ಇದ್ದಾರೆ. ಅದು ಕಾನೂನಿನ ವ್ಯಾಪ್ತಿಯ ವಿಚಾರ, ನಾನು ದೇಶದ ಎಲ್ಲ ವಿಚಾರವನ್ನು ಹೇಳಲಿಕ್ಕೆ ಹೋಗುವುದಿಲ್ಲ. ಅನೇಕ ವಿಚಾರ ಮಣಿಪುರದಲ್ಲಿ ಆಗ್ತಕ್ಕಂಥ ಏನು ಸಮಸ್ಯೆ ಇರ್ಬೋದು, ಅಥವಾ ದೇಶಾದ್ಯಂತ ಇವತ್ತು ಸಂವಿಧಾನಕ್ಕೆ ತೊಂದರೆ ಆಗ್ತಕ್ಕಂಥ ಸನ್ನಿವೇಶ ಬಂದಾಗ ಇವತ್ತು ಭಾರತೀಯ ಜನತಾ ಪಕ್ಷದವರಿಗೆ ನೈತಿಕವಾದ ಹಕ್ಕು ಇಲ್ಲ. ಇಂದಿರಾ ಗಾಂಧಿಯ ತುರ್ತು ಪರಿಸ್ಥಿತಿಯಲ್ಲಿ ಆದಂತ ತೊಂದರೆ ಬಗ್ಗೆ ಮಾತಾಡ್ತಕ್ಕಂಥ ಹಕ್ಕು ಖಂಡಿತವಾಗಿ ಅವರು ಕಳ್ಕೊಂಡಿದ್ದಾರೆ. ಇಂದಿರಾ ಗಾಂಧಿ ಅವರು ಮತ್ತೆ ಅದನ್ನ ಮತ್ತೆ ಚುನಾವಣೆ ನಿಂತು ಆ ಇವತ್ತು ದೇಶದಲ್ಲಿ ಇಂದಿರಾ ಗಾಂಧಿ ಸೋತಾಗಲೂ ದಕ್ಷಿಣ ಕನ್ನಡ ಜಿಲ್ಲೆಯ ಲೋಕಸಭೆಯಲ್ಲಿ Congress ಗೆದ್ದಿದೆ. ತುರ್ತು ಪರಿಸ್ಥಿತಿ ನಂತರ ಚುನಾವಣೆಯಲ್ಲಿ ಕೂಡ ತುರ್ತು ಪರಿಸ್ಥಿತಿ ನಂತರ ಚುನಾವಣೆಯಲ್ಲಿ ಕೂಡ ಮಂಗಳೂರು ಲೋಕಸಭಾ ಕ್ಷೇತ್ರ ಅದು ಭಾರೀ ಬಹುಮತದಿಂದ Congress ಗೆದ್ದಿದೆ. ಅದು ಕಾರಣ ಏನಂತಂದ್ರೆ ಇದು ದುರ್ಬಲ, ಅದು ಸ ಹಿಂದುಳಿದ ವರ್ಗ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಸಾಮಾಜಿಕ ನ್ಯಾಯ ವಂಚಿತರಾದಂಥ ಜನರಿಗೆ ಸಾಮಾಜಿಕ ನ್ಯಾಯವನ್ನು ಕೊಡುವ ಸಬಲೀಕರಣ ಕಾರ್ಯಕ್ರಮದಿಂದಾಗಿ ಇವತ್ತು ಜನ ಓಟು ಕೊಟ್ಟಿದ್ದಾರೆ ಅಂತ ಹೇಳ್ತಕ್ಕಂಥ ಮಾತನ್ನ ನಾನು ಯಾಕೆ ಅಂತ ಹೇಳ್ತೀನಿ, ಇದು ಗಮನಕ್ಕೆ ತರ್ತಕ್ಕಂಥ ಪತ್ರಿಕಾ ಮಾಧ್ಯಮ ಸ್ನೇಹಿತರಲ್ಲಿ ಇವತ್ತು ಅಂತಹ ಪ್ರಕಾರ ವಿಚಾರ ಇದ್ದಾಗಲೂ ಕೂಡ ಇವತ್ತು ಜನ Congress ಗೆ ಓಟು ಕೊಟ್ಟಿದ್ದಾರೆ. ದೇಶದ ಇದು ಐವತ್ತು ವರ್ಷದ ಹಿಂದಿನ ವಿಚಾರ ಅಂತಂದ್ರೆ ಆ ನಂತರದಲ್ಲಿ ದೇಶದಲ್ಲಿ Congress ಮತ್ತೆ ಮತ್ತೆ ಅಧಿಕಾರಕ್ಕೆ ಬಂದಿದೆ. ಒಂದೊಮ್ಮೆ ಹಿನ್ನಡೆ ಆದ್ರೂ ಕೂಡ ಬಹುಶಃ ಜನ ಅರ್ಥ ಮಾಡಿಕೊಂಡಿದ್ದಾರೆ, ಜನ ಅರ್ಥ ಮಾಡಿಕೊಂಡಿದ್ದಾರೆ. ಇವರು ತಗೊಂಡ ತೀರ್ಮಾನಗಳು ಬಹುಶಃ ದೇಶದ ಹಿತದೃಷ್ಟಿಯಿಂದ ಅದು ಒಳ್ಳೆಯ ತೀರ್ಮಾನ ಅಂತ ಹೇಳ್ತಕ್ಕಂಥದ್ದು ಒಪ್ಪಿಗೆ ಆಗಿದೆ ಅಂತ ನಾನು ಭಾವಿಸ್ತೇನೆ. ಬಹುಶಃ ನಾನು ಎಲ್ಲವನ್ನ ವಿಚಾರ ಹೇಳ್ತಕ್ಕಂಥ ಇವತ್ತು ದೇಶದ ಅಧಿಕಾರ ಮಾಡತಕ್ಕಂಥ ಜನರು ಇವತ್ತು ಇಂದಿರಾ ಗಾಂಧಿ ಬಹುಶಃ ದೇಶಕ್ಕಾಗಿ ಅವರೇನು ಬ್ಲೂ ಸ್ಟಾರ್ ಆಪರೇಷನ್, ನಾನು ಹೇಳ್ತೇನೆ ಬ್ಲೂ ಸ್ಟಾರ್ ಆಪರೇಷನ್, ಸಿಖ್ ಸಮುದಾಯದವರಿಗೆ ನೋವಾಗಿರ್ತಕ್ಕಂಥ ವಿಚಾರ, ಅದು ದೇಶದ ಏಕತೆಗೆ ಬೇಕಾಗಿ ಮಾಡಿರ್ತಕ್ಕಂಥ ಕೆಲಸ, ಏಕತೆಗೆ, ದೇಶದ ಸಮಗ್ರತೆಗೆ, ಏಕತೆ ಅಖಂಡತೆಗೆ ಮಾಡಿರ್ತಕ್ಕಂಥ ಒಂದು ಬಹುಶಃ ಅವರಿಗೆ ನೋವಾಗಿದೆ. ಆ ಒಂದು ಹಿನ್ನೆಲೆಯಲ್ಲಿ ಅವರ ಅಂಗರಕ್ಷಕರಿಗೆ ಹತ್ಯೆ ಮಾಡಿ ಇವತ್ತು ಯಾರು ನಾನು ಹೇಳ್ತೀನಿ ದೇಶಕ್ಕಾಗಿ ಖಂಡಿತ ಪ್ರಾಣ ಕೊಟ್ಟಿದ್ದಾರೆ ಇಂದಿರಾ ಗಾಂಧಿ ಅಲ್ಲ ಅಂತ ಯಾರು ಹೇಳಲಿಕ್ಕೆ ಆಗುದಿಲ್ಲ. ಕೆಲವರು ಹೇಳ್ಬೋದು ದೇಶಕ್ಕಾಗಿ ಪ್ರಾಣ ಕೊಟ್ಟಿಲ್ಲ ಅಂತ ಹೇಳುವಂತ ಮಾತನ್ನು ಹೇಳ್ಬೋದು. ರಾಜೀವ್ ಗಾಂಧಿ ಅವರು ಕೂಡ ದೇಶಕ್ಕಾಗಿ ಪ್ರಾಣ ಕೊಟ್ಟಿದ್ದು, ದೇಶಕ್ಕಾಗಿ ಪ್ರಾಣ ಕೊಟ್ಟಿದ್ದಾರೆ. ಅದು ದೇಶದ ಅಖಂಡತೆಗೆ ಬೇಕಾಗಿ ಮಹಾತ್ಮ ಗಾಂಧಿಯವರು ಕೂಡ ದೇಶಕ್ಕಾಗಿ ಪ್ರಾಣ ಕೊಟ್ಟಿದ್ದಾರೆ. ಅವರನ್ನು ಅಪಮಾನ ಮಾಡಿಸ್ತಕ್ಕಂಥ ಇಂದಿರಾ ಗಾಂಧಿಯನ್ನಾಗ್ಲಿ ಇವತ್ತು ಮಹಾತ್ಮ ಗಾಂಧಿಯವ್ರನ್ನಾಗಿ ಅಪಮಾನ ಮಾಡತಕ್ಕಂಥ ಕೆಲಸವನ್ನು ಮಾಡಬೇಕಾಗಿ ಮಾಡ್ತಂಥ ಸಂದರ್ಭದಲ್ಲಿ ಬಹುಶಃ ನಾವು ಇದನ್ನೆಲ್ಲ ನೆನಪು ಮಾಡಬೇಕಾಗಿದೆ. BJP ಆಡಳಿತ ಕಾಲದಲ್ಲಿ ಇವತ್ತು ಎಷ್ಟೋ ಪತ್ರಕರ್ತರ ಮೇಲೆ ಕೂಡ ಬಹುಶಃ ಕಂಗ್ ಸಂಘ ಪರಿವಾರದ ಕಾಯ ಹಲ್ಲೆ ಮಾಡಿರ್ತಕ್ಕಂಥ ಅತ್ಯಂತ ಹೆಚ್ಚಾಗಿ ಇದೆ ಈ ದೇಶದಲ್ಲಿ ಅಂತ ಹೇಳ್ತಕ್ಕಂಥ ಮಾತನ್ನು ಕೂಡ ನಾನು ಹೇಳಲಿಕ್ಕೆ ಬಯಸ್ತೇನೆ. ನಾನು ಹೇಳಲಿಕ್ಕೆ ಬಯಸ್ತೇನೆ, ಇಂದಿರಾ ಗಾಂಧಿಯ ಋಣ ಖಂಡಿತ ಇದೆ ಈ ಜಿಲ್ಲೆಗೆ ಅಂತ ಹೇಳ್ತಕ್ಕಂಥ ಮಾತು. ಕಂದಿಯ ಇಂದಿರಾ ಗಾಂಧಿಯ ಋಣ ಇದೆ. ಯಾರು ಋಣವನ್ನ ಇಟ್ಕೊಂಡಿದ್ದಾರೆ ಈ ಜಿಲ್ಲೆಯ ಜನ, ಅವರು ಇಂಥ ಟೀಕೆಗೆ ಖಂಡಿತವಾಗಿ ಮುಂದಿನ ಸಂದರ್ಭದಲ್ಲಿ ಯಾವುದೇ ನಡೀತಕ್ಕಂಥ ವ್ಯವಸ್ಥೆಯಲ್ಲಿ Congress ಗೆ ಇಂದಿರಾ ಗಾಂಧಿ ಹೆಸರಿನ ಮೇಲೆ ಅವರಿಗೆ ಗೌರವ ಕೊಡ್ತಾ ಕೆಲಸ ಜಿಲ್ಲೆಯ ನಾಗರಿಕರು ಕೊಡ್ತಾರೆ ಅನ್ನೋ ಒಂದು ವಿಶ್ವಾಸ ನನಗೆ. ಅದನ್ನ ನಾನು ಈ ಸಂದರ್ಭದಲ್ಲಿ ಪತ್ರಿಕಾ ಮಾಧ್ಯಮದ ಮೂಲಕ ಜನತೆ ತಿಳಿಸ್ತಕ್ಕಂಥ ಕೆಲಸವನ್ನು ನಾನು ಮಾಡ್ತಾ ಇದ್ದೇನೆ. ನಮಸ್ಕಾರ. ಕೊರೋನಾದಲ್ಲಿ ಲಾಕ್ ಡೌನ್ ಆಯ್ತು, ಎಷ್ಟು ಜನರಿಗೆ ತೊಂದರೆ ಆಯ್ತು, ಎಷ್ಟು ಜನರಿಗೆ. ಇವತ್ತು ನಾವು ಮಾಡಿರ್ತಕ್ಕಂಥ ಇಂದಿರಾ ಗಾಂಧಿ ಮಾಡಿದ ಕಾರ್ಯಕ್ರಮ ಹೌದು, ಆ ಸಂದರ್ಭದಲ್ಲಿ ಪ್ರಗತಿಪರ ಕಾರ್ಯಕ್ರಮಗಳು, ದುರ್ಬಲ ವರ್ಗದವರಿಗೆ ಮಾಡತಕ್ಕಂಥ ಕೆಲಸಗಳು ಅದು ಬಲಿಷ್ಠವಾಗಿ ಮಾಡಿದ್ದಾರೆ, ಬಲಿಷ್ಠವಾಗಿ. ಅದು ಬ್ಯಾಂಕ್ ರಾಷ್ಟ್ರೀಕರಣ ಮಾಡಿರ್ತಕ್ಕಂಥ ಅದೇ ಸಂದರ್ಭದಲ್ಲಿ ಭೂಮಸ್ತ ಕಾನೂನು ಈ ಜಿಲ್ಲೆಯಲ್ಲಿ ಅಷ್ಟಂತ ಪರಿಣಾಮಕಾರಿಯಾಗಿ ಜಾರಿಯಾಗಿರ್ತಕ್ಕಂಥದ್ದು ಅದೇ ಕಾಲದಲ್ಲಿ, ರಾಜ್ಯದ ರದ್ದತಿ ಅಂತ ಮಹತ್ವ ತೀರ್ಮಾನ ತೆಗೆದುಕೊಂಡಿರ್ತಕ್ಕಂಥದ್ದು ಅದೇ ಸಂದರ್ಭದಲ್ಲಿ ಅನ್ನುವಂಥದ್ದನ್ನು ನಾನು ಹೇಳಿದೆ. ಇವತ್ತು ಬಡವರಿಗೆ ಬ್ಯಾಂಕಿನ ಪ್ರವೇಶ ಮಾಡತಕ್ಕಂಥ ಅವಕಾಶ ಅದು ಬಡವರಿಗೆ ಬೇಕಾಗಿ. ಇವತ್ತು ನಾನು ಒಂದು ಮಾತನ್ನು ಹೇಳ್ತೀನಿ, ಈ ಜಿಲ್ಲೆಯಲ್ಲಿ ಇವತ್ತು ದುರ್ಬಲ ವರ್ಗದವರು ಯಾರು ತೊಂದರೆ ಆಗಿದೆ, ತುರ್ತು ಪರಿಸ್ಥಿತಿ ಬಡವರಿಗೆ ಏನು ತೊಂದರೆ ಆಗಿದೆ, ಯಾರು ಬಡವರು, ಯಾರು ಜೈಲಿಗೆ ಹೋದಂತವ್ರು ಬಡವರು ಯಾರಿಲ್ಲ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ದುರ್ಬಲ ವರ್ಗದವರು ಯಾರು? ಇದನ್ನು ನಾನು ಹೇಳ್ತೀನಿ, ನಾನು ಇದನ್ನು ನಾವು ಅರ್ಥ ಮಾಡಬೇಕಾಗಿದೆ ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ನೋಡಿ, ಇಲ್ಲಿ ಯಾರಿಗ ತೊಂದರೆ ಆಗಿದ್ರೆ ತುರ್ತು ವಿರೋಧ ಮಾಡಿದಂಥವ್ರಿಗೆ, ನನ್ನ ಜಿಲ್ಲೆಯಲ್ಲಿ ಒಬ್ಬನೇ ಒಬ್ಬ ಪರಿಶಿಷ್ಟ ಜಾತಿಯನ್ನು ಜೈಲಿಗೆ ಹೋಗಿಲ್ಲ, ಹೌದು ಗೊತ್ತುಂಟ? ಯಾರಾದ್ರೂ ಹೇಳಿ. ನಾನು ಒಂದು ಒಂದು ಉದಾಹರಣೆ ಹೇಳು. ಜೀತ ಪದ್ಧತಿ ರದ್ದತಿ ಅಂತ ಮಹತ್ವ ತೀರ್ಮಾನಗಳು, ಋಣಪಾರ ಕಾಯ್ದೆ ಅಂತ ಮಹತ್ವ ತೀರ್ಮಾನಗಳು, ಬಡವರಿಗೆ ಸೈಟ್ ಕೊಡ್ತಕ್ಕಂಥ ಮನೆಗಳು, ಒಂದು ಪ್ರಗತಿಪರ ಕಾರ್ಯಕ್ರಮಗಳು ಬಹಳ ದೊಡ್ಡ ಪ್ರಮಾಣದಲ್ಲಿ ನಮ್ಮ ಜಿಲ್ಲೆಯಲ್ಲಿ ಆಗಿದೆ. ಅದು ಜಿಲ್ಲೆ ಇಡೀ ದೇಶದ ಭೂಪಟದಲ್ಲಿ ನಮ್ಮ ಜಿಲ್ಲೆಗಾದ ಸಹಾಯ ಬೇರೆ ಯಾವ ಜಿಲ್ಲೆಗೆ ಆಗಲಿಲ್ಲ. ಅದಕ್ಕಾಗಿ ನಾವು ನಮಗೆ ಅವರ ಋಣ ಜಾಸ್ತಿ ಇದೆ. ಅಭಿವೃದ್ಧಿ ವಿಚಾರದಲ್ಲಿ ಕೂಡ ನಾವು Congress ಈ ಜಿಲ್ಲೆಗೆ ಕೊಟ್ಟಿರ್ತಕ್ಕಂಥ ಕೊಡುಗೆ ಯಾವುದೇ ಪಕ್ಷ ಅಧಿಕಾರ ಬಂದ ಕೊಟ್ಟಿಲ್ಲ. ಅದು ಯಾವುದೇ ಇವತ್ತು ಯಾವ ಶೈಕ್ಷಣಿಕ ವಿಚಾರವನ್ನು ರೂರಲ್ ಯೂನಿವರ್ಸಿಟಿಯಿಂದ ಹಿಡಿದು ಇವತ್ತು ಎಂ ಸಿ ಎಫ್ ಇರ್ಬೋದು, ಎಂ ಆರ್ ಪಿ ಎಲ್ ಇರ್ಬೋದು, ಒ ಎನ್ ಜಿ ಸಿ ಇರ್ಬೋದು, ಎಲ್ಲವನ್ನು ನಾನು ಉಲ್ಲೇಖ ಮಾಡಲಿಕ್ಕೆ ಹೋದರೆ ಗಂಟೆಗಟ್ಟಲೆ ಹೇಳ್ಬೋದು, ಗಂಟೆಗಟ್ಟಲೆ. ಇವತ್ತು ಎನ್ ಎಂ ಪಿ ಟಿ ಇರ್ಬೋದು, ಮತ್ತೊಂದು ಇರ್ಬೋದು. ಯಾವ ಬೇರೆಯವರ ಅಧಿಕಾರ ಬಂದಾಗ ಏನು ಮಾಡಿದ್ದಾರೆ? ಬಹುಶಃ ಇಲ್ಲಿ ಮತೀಯ ಭಾವನೆಯನ್ನು ಕೆರಳಿಸಿ ಅವರು ಅಧಿಕಾರ ಬರಲಿ ಪ್ರಯತ್ನ ಮಾಡಿದ ಹೊರತು ಅಭಿವೃದ್ಧಿಯ ಬಗ್ಗೆ ಚಿಂತನೆ ಮಾಡಲಿಲ್ಲ. ಅದನ್ನು ಮಾಡಿದವರು Congress ಪಕ್ಷ. ಅದರಲ್ಲೂ ತುರ್ತು ಪರಿಸ್ಥಿತಿ ಸಂದರ್ಭದಲ್ಲಿ ನಮ್ಮ ದೇಶದ ಪ್ರಗತಿಪರ ಕಾರ್ಯಕ್ರಮಗಳು ಅತ್ಯಂತ ಹೆಚ್ಚು ಪರಿಣಾಮಕಾರಿಯಾಗಿ ಜಾರಿಯಾಗಿರ್ತಕ್ಕ ಜಿಲ್ಲೆ ದಕ್ಷಿಣ ಕನ್ನಡ ಜಿಲ್ಲೆ, ಇಲ್ಲಿ ಕರ್ನಾಟಕ ದೇಶದಲ್ಲಿ. ಅದಕ್ಕಾಗಿ ನಾನು ಈ ಜಿಲ್ಲೆಯ ಇವತ್ತು ದೇಶದಲ್ಲಿ ಮಾತಾಡಬೇಕಾದ ವಿಷಯವನ್ನು ನಾನು ಜಿಲ್ಲೆಯಲ್ಲಿ ಯಾಕೆ ಮಾತಾಡ್ತೀನಿ ಅಂತ ಹೇಳಿದ್ರೆ, ನಮ್ಮ ಜಿಲ್ಲೆಯ ಜನ ಇಂದಿರಾ ಗಾಂಧಿ ಋಣದಲ್ಲಿ ಇದ್ದಾರೆ ಅಂತ ಹೇಳ್ತಕ್ಕಂಥ ಸಾವಿರ ಸಲ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ.
ನಾನು ಇದನ್ನ ಜಿಲ್ಲೆಯ ಒಬ್ಬ ಸಾಮಾನ್ಯ ಪಕ್ಷದ ಕಾರ್ಯಕರ್ತನಾಗಿ ಇದನ್ನ ನಾನು ಹೇಳ್ತೀನಿ, ನಾನು ನೂರು ಸರಿ ಹೇಳ್ತೇನೆ. ಇಂದಿರಾ ಗಾಂಧಿಯ ತುರ್ತು ಪರಿಸ್ಥಿತಿಯಿಂದ ನಮಗಂತೂ ಏನು ಅನ್ಯಾಯ ಆಗಿಲ್ಲ ಈ ಜಿಲ್ಲೆಯಲ್ಲಿ, ಖಂಡಿತವಾಗಿ ಹೇಳ್ತೇನೆ. ಲಾಭ ಆಗಿದೆ ನಮ್ಮ ಜಿಲ್ಲೆ. ಬ್ಯಾಂಕ್ ರಾಷ್ಟ್ರೀಕರಣ ಆಗಿ ನಮ್ಮ ಜಿಲ್ಲೆಯಲ್ಲಿ ಎಷ್ಟೋ ಬ್ಯಾಂಕ್ಗಳು ರಾಷ್ಟ್ರೀಕರಣ ಆಗಿ ಈ ಸರ್ಕಾರ ಇದೆ. ಇವರು ತುರ್ತು ಪರಿಸ್ಥಿತಿ ಇಲ್ಲ. ಸಂಜಯ್ ರಾವತ್ ಎಷ್ಟು ದಿವಸ ಜೈಲ್ಗೆ ಹೋದ? ಇವತ್ತು ಅದು ಬಿ ಅದು ವಿರೋಧ ಪಕ್ಷದವರು ಯಾಕೆ ಮಾತ್ರ ಹೋಗ್ತಾರೆ? ಇಡಿಯನ್ನ ಬಳಸಿಕೊಂಡು, ಎಲ್ಲವನ್ನ ಬಳಸಿಕೊಂಡು ಎಷ್ಟು ಜನ, ಎಷ್ಟು ಪತ್ರಕರ್ತರನ್ನು ಕಾನೂನು ಬಾಹಿರವಾಗಿ ಒಳಗಾಕಿದ್ದಾರೆ. ಅವು ತುರ್ತು ಪರಿಸ್ಥಿತಿ ಇಲ್ಲ, ಅಘೋಷಿತ ತುರ್ತು ಪರಿಸ್ಥಿತಿ ಹೇಳ್ತಾರೆ, ಅದನ್ನು ಹೇಳುದಿಲ್ಲ ನಾನು. ಆದ್ರೆ ಇವರಿಗೆ BJP ಅವರಿಗೆ ನೈತಿಕವಾದಂತ ಹಕ್ಕು ಇಲ್ಲ ಪ್ರಶ್ನೆ ಮಾಡಲಿ. ನಮ್ಮ ಇಂದಿರಾ ಗಾಂಧಿ ಅವರು ಐವತ್ತು ವರ್ಷ ಹಿಂದಿನ ವಿಚಾರ, ಅವರ ತ್ಯಾಗ ಬಲಿದಾನವನ್ನು ಕೂಡ ಖಂಡಿತವಾಗಿ ಗೌರವಿಸಬೇಕಾದ ಕರ್ತವ್ಯ ಎಲ್ಲ ಜನರಿಗೆ ಇದೆ ಅಂತ ಹೇಳುವಂತ ಮಾತನ್ನು ಅಂದ್ರೆ
ಅಲ್ಲ, ತಾಪತ್ರೆ ಆಗಿಲ್ಲ ಅಂತ ಹೇಗೆ ಹೇಳ್ತೀರಿ?
ವಾಜಪೇಯಿ ಪಂತೆರ್ ದುರ್ಗೆಂದ್ ವಾಜಪೇಯಿ
ಈಗ
ಇಲ್ಲಿ ಇಲ್ಲಿ ಸಮಸ್ಯೆ ಆಗಿಲ್ಲ ಅಂತ ಹೇಗೆ ಹೇಳ್ತೀರಿ?
ಒಂಜಿ ಸಂದರ್ಭಡ್ ಅಟಲ್ ಬಿಹಾರಿ ವಾಜಪೇಯಿ.
ಎಮರ್ಜೆನ್ಸಿ ಟೈಮ್ನಲ್ಲಿ ಇಲ್ಲಿ ಸಮಸ್ಯೆ ಆಗಿಲ್ಲ ಅಂತ ಹೇಗೆ ಹೇಳ್ತೀರಿ?
ನನ್ನ ಅಭಿಪ್ರಾಯ ಅದು. ನನ್ ನಾನು ಒಬ್ಬ ನಾಗರಿಕನಾಗಿ, ನಾನು ಸಾಮಾನ್ಯ ಕಾರ್ಯಕರ್ತನಾಗಿ, ನನ್ನ ಜಿಲ್ಲೆಯ ಬೆಳವಣಿಗೆಯನ್ನು ಹತ್ತಿರದ ಕಂಡವನಾಗಿ, ದುರ್ಬಲ ವರ್ಗದವರ ಒಂದು ದೃಷ್ಟಿಯಲ್ಲಿ ನನ್ನ ಮಹತ್ವದ ಅಭಿಪ್ರಾಯ ಏನಂತಂದ್ರೆ, ದುರ್ಬಲ ವರ್ಗದವರಿಗೆ ಇವತ್ತು ದುರ್ಬಲ ವರ್ಗದವರು ಬಿಳಿ ಬಟ್ಟೆ ಹಾಕೊಂಡು ಈ ಇವತ್ತು ಮಂಗಳೂರು ನಗರದಲ್ಲಿ ಸುತ್ತಾಡುವಂತ ಇದ್ರೆ ಅದಕ್ಕೆ ಮುಖ್ಯ ಕಾರಣ Congress ಪಕ್ಷ ಮತ್ತು ಇಂದಿರಾ ಗಾಂಧಿ. ಅದು ನಾನು ಯಾವತ್ತೂ ಹೇಳ್ತೀನಿ. ನನಗೆ ನೋಡಿ, ನನ್ನ ಕಾಲದಲ್ಲಿ ಇರ್ತಕ್ಕಂಥ ವಿಚಾರವನ್ನು ನಾನು ಹೇಳ್ತೀನಿ. ನಮಗೆ ಹಂಚಿಕೆ, ಮನೆ ಹಂಚಿಕೆ ಇರ್ತಕ್ಕಂಥದ್ದು ಬೇರೆ, ನಾನು ಅಲ್ಲಿದ್ದು ನನಗೆ ಗೊತ್ತಿಲ್ಲ. ನಾವು ಅದಕ್ಕೊಂದು ಕ ಇದು ಹಂಚಿಕೆ ಮಾಡ್ತಕ್ಕಂಥ ಶಾಸಕರ ಅಧ್ಯಕ್ಷತೆಯಲ್ಲಿ ಹಂಚಿಕೆ ಮಾಡ್ತಕ್ಕಂಥ ಇತ್ತು, ಅದು ನನಗೆ ಗೊತ್ತಿಲ್ಲ. ಇದು ಏನು ಅಂತ ನನಗೆ ಹೇಳಲಿಕ್ಕೆ ಹೋಗುದಿಲ್ಲ, ಗೊತ್ತಿಲ್ಲ ನನಗೆ. ಯಾರೋ ಆರೋಪ ಮಾಡಿರ್ಬೋದು, ಅದನ್ನು ಅವರು ತೀರ್ಮಾನ ಮಾಡ್ತಾರೆ. ಅದು ಸಣ್ಣ, ಅದನ್ನು ನನ್ಗೆ ನನ್ನ ನಾನು ಅದನ್ನು ಒಬ್ಬ ವಿರೋಧ ಪಕ್ಷದ ಒಬ್ಬ ಕಾರ್ಯಕರ್ತ ಇವತ್ತು ಹೇಳಿದ, ನಾನು ಒಬ್ಬ ಪಕ್ಷದ ಕಾರ್ಯಕರ್ತರ ಅದನ್ನು ಹೇಳಲಿಕ್ಕೆ ನಾನು ನನ್ನಲ್ಲ, ಅದಕ್ಕೆ ಸಂಬಂಧಪಟ್ಟವರಿದ್ದಾರೆ, ಅದು ಸರಿ ಮಾಡಿಕೊಂಡು ಅದೇನು ಸತ್ಯಾಸತ್ಯತೆ ವಿಮರ್ಶೆ ಆಗ್ತದೆ.